ಸ್ನೇಹಿತರೆ ನಮಸ್ಕಾರ. ನ್ಯೂಸ್ ಏಟೀನ್ ಕನ್ನಡದ ಫೇಸ್ಬುಕ್ ಮತ್ತು ಯೂಟ್ಯೂಬ್ಗೆ ಸ್ವಾಗತ. ನಾನು ಗಂಗಾಧರ್ ವಾಗಟ. ಇವತ್ತು ಒಂದು ಭಾವನಾತ್ಮಕ ಒಂದು ವಿಚಾರವನ್ನ ನಿಮ್ಮ ಮುಂದೆ ಹಂಚಿಕೊಳ್ತಾ ಇದ್ದೇನೆ. ಪ್ರಮುಖವಾಗಿ ರಾಜಧಾನಿ ಬೆಂಗಳೂರಿನಲ್ಲಿ ಕೆಲ ಖಾಸಗಿ ಆಸ್ಪತ್ರೆಗಳ ಕೆಲ ವೈದ್ಯರು ಮಾಡುವಂತಹ ಎಡವಟ್ಟಿನಿಂದ ಸಾವು ನೋವುಗಳು ಆಗುವಂತಹ ಅನೇಕ ಘಟನೆಗಳು ನಡೀತಾ ಇರುತ್ತೆ. ಅದೇ ರೀತಿಯಾಗಿ ಈಗ ಬನಶಂಕರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಖಾಸಗಿ ಆಸ್ಪತ್ರೆ ಮಾಡಿದಂತಹ ಒಂದು ಎಡವಟ್ಟು, ಆ ಎಡವಟ್ಟಿನಿಂದ ಆರು ವರ್ಷದಿಂದ ಕೋಮಾದಲ್ಲಿದ್ದಂತಹ ಬಾಲಕ ನಂತರ ಆತ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿರುವಂತಹ ಒಂದು ವಿಚಾರವನ್ನ ನಿಮ್ಮ ಮುಂದೆ ಹಂಚಿಕೊಳ್ತಾ ಇದ್ದಾನೆ. ಸ್ನೇಹಿತರೆ, ಹೌದು, ಉತ್ತರಳ್ಳಿ ನಿವಾಸಿಯಾಗಿರುವಂತಹ ಬಾಲಕ ವಿಘ್ನೇಶ್ ಅಂತ ಇದ್ದಾನೆ. ಆತ ಆರು ವರ್ಷಗಳಿಂದ ಕೋಮಾದಲ್ಲಿದ್ದ, ಈಗ ಚಿಕಿತ್ಸೆ ಫಲಕಾರಿಯಾಗದೆ ಆತ ಸಾವನ್ನಪ್ಪಿರುವಂತದ್ದು. ಎರಡ್ ಸಾವಿರದ ಹದಿನೇಳರಲ್ಲಿ ಈ ವಿಘ್ನೇಶ್ ಬಾಲಕ ಅಂತ ಏನಿದ್ದಾನೆ, ಆತ ಪದ್ಮನಾಭನಗರದಲ್ಲಿರುವಂತಹ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಅಂದ್ರೆ ಹರ್ನಿಯಾಗೆ ಒಂದು ಚಿಕಿತ್ಸೆಯನ್ನ ಪಡೆಕೆ ಅಲ್ಲಿ ಅಡ್ಮಿಟ್ ಆಗಿರ್ತಾನೆ. ಆ ಸಂದರ್ಭದಲ್ಲಿ ಅಲ್ಲಿದ್ದಂತಹ ವೈದ್ಯ ಮೂರು ಬಾರಿ ಅನಸ್ತೇಷಿಯಾ ಕೊಟ್ಟಂತಹ ಸಂದರ್ಭದಲ್ಲಿ ಆತ ಅಲ್ಲೇ ಕೋಮಾಗೆ ಹೋಗುವಂಥದ್ದು. ಆಗ ಅವರು ವೈದ್ಯ ಮತ್ತೆ ಆಡಳಿತ ಮಂಡಳಿಯವರು ಈ ಬಾಲಕನಿಗೆ ಬೇಕಾದಂತ ಚಿಕಿತ್ಸಾ ವೆಚ್ಚವನ್ನ ನಾವು ಕೊಡ್ತೇವೆ, ಬೇರೆ ಆಸ್ಪತ್ರೆಗೆ ಶಿಫ್ಟ್ ಮಾಡಿ ಅಂತ ಹೇಳ್ತಾರೆ. ಅನಂತರ ತಿಲಕ್ ನಗರದಲ್ಲಿರುವಂತಹ ಒಂದು ಸಾಗರ ಆಸ್ಪತ್ರೆಗೆ ಆರು ವರ್ಷಗಳ ಹಿಂದೆ ಆತನಿಗೆ ಆ ಬಾಲಕನನ್ನ ಅಲ್ಲಿ ಶಿಫ್ಟ್ ಮಾಡುವಂಥದ್ದು. ಆ ಬಳಿಕ ಅಂದ್ರೆ ಆರು ವರ್ಷಗಳಿಂದ ಕೋಮಾದಲ್ಲಿದ್ದಂತಹ ಆತನಿಗೆ ಇದುವರೆಗೂ ಸಹ ಟ್ರೀಟ್ಮೆಂಟ್ ಅನ್ನ ಕೊಡ್ಲಾಗ್ತಾ ಇತ್ತು. ಇದುವರೆಗೂ ಹತ್ತೊಂಬತ್ತು ಲಕ್ಷ ಹಣ ಖರ್ಚಾಗಿದೆ. ಆದ್ರೆ ನಾವು ಹಣವನ್ನ ಕೊಡ್ತೀವಿ, ಚಿಕಿತ್ಸಾ ವೆಚ್ಚವನ್ನ ನಾವೇ ಆಡ ಆಸ್ಪತ್ರೆ ಭರಿಸ್ತೀವಿ ಅಂತ ಹೇಳಿದಂತವರು ಅವರು ಕೇವಲ ಐದು ಲಕ್ಷ ಹಣವನ್ನ ಕೊಟ್ಟು ಕೈ ತೊಳ್ಕೊಂಡಿದ್ದಾರೆ ಅನ್ನೋ ಆರೋಪವನ್ನ ಆ ವಿಘ್ನೇಶ್ನ ಪೋಷಕರು ಗಂಭೀರವಾದಂತಹ ಆರೋಪವನ್ನ ಮಾಡ್ತಾ ಇರುವಂತದ್ದು. ಈ ನಡುವೆ ಈಗ ಸದ್ಯ ಆ ಸಾಗರ ಆಸ್ಪತ್ರೆ ಚಿಕಿತ್ಸೆ ಪಡಿತಾ ಇದ್ದಂತಹ ವಿಘ್ನೇಶ್ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾನೆ. ಮತ್ತೊಂದು ಕಡೆ ಅವರ ಪೋಷಕರು ನ್ಯಾಯಕ್ಕಾಗಿ ಈಗ ಪೊಲೀಸ್ ಠಾಣೆ ಮೆಟ್ಟಿಲೇರಿರುವಂತದ್ದು. ಎರಡ್ ಸಾವಿರದ ಹದಿನೇಳರಲ್ಲೇ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು, ಆ ಎಫ್ I R ಆಗಿತ್ತು. ಈಗ ಮತ್ತೆ ಒಂದು ದೂರನ್ನ ಕೊಟ್ಟಿದ್ದಾರೆ. ಒಂದು ಕಡೆ ಹಣನೂ ಅವರು ಚಿಕಿತ್ಸಾ ವೆಚ್ಚವನ್ನು ಕೂಡ ಭರಿಸಿಲ್ಲ, ಕೇವಲ ಐದು ಲಕ್ಷ ಹಣವನ್ನ ಕೊಟ್ಟಿದ್ದಾರೆ. ಮತ್ತೆ ಇವರ ಆಡಳಿತ ಮಂಡಳಿಯಿಂದ ನಮ್ಮ ಮಗ ಕೋಮಾಗೆ ಹೋಗಿ ಸಾವನ್ನಪ್ಪಿದ್ದಾನೆ ಅನ್ನೋ ಬಗ್ಗೆ ಗಂಭೀರವಾದಂತಹ ಆರೋಪವನ್ನ ಅವರ ಪೋಷಕರು ಮಾಡ್ತಾ ಇರುವಂತದ್ದು. ಸಾಮಾನ್ಯವಾಗಿ ಈ ರೀತಿಯ ಘಟನೆಗಳು ಆಗಾಗ ನಡೀತಾನೆ ಇರುತ್ತೆ. ಬೆಂಗಳೂರಲ್ಲಿ ಕೆಲ ಖಾಸಗಿ ಆಸ್ಪತ್ರೆಗಳ ಕೆಲ ವೈದ್ಯರು ಮಾಡುವಂತಹ ಒಂದು ಎಡವಟ್ಟುಗಳಿಂದ ಮತ್ತೆ ಇತ್ತ ಕಳೆದ ಒಂದು ವರ್ಷದ ಹಿಂದೆ ಮಾರತ್ತಳ್ಳಿಯಲ್ಲಿ ಇದೇ ರೀತಿಯ ಘಟನೆ, ಅನಸ್ತೇಷ ಕೊಟ್ಟಂತ ಸಂದರ್ಭದಲ್ಲಿ ಆ ಬಾಲಕಿ ಯುವತಿ ಸಾವನ್ನಪ್ಪಿರುವಂತದ್ದು, ಜೊತೆಗೆ ಸಾಕಷ್ಟು ಕಡೆ ಮಕ್ಕಳು ಕೂಡ ಸಾವನ್ನಪ್ಪುವಂಥದ್ದು, ಅನೇಕ ಈ ರೀತಿಯ ಘಟನೆಗಳು ಮರುಕಳಿಸ್ತಾ ಇರುವಂತದ್ದು ನಿಜಕ್ಕೂ ಕೂಡ ವಿಪರ್ಯಾಸ. ಖಾಸಗಿ ಆಸ್ಪತ್ರೆ ಮೇಲೆ ಗಂಭೀರವಾದಂತಹ ಆರೋಪಗಳನ್ನ ಮಾಡ್ತಾರೆ, ಬಿಲ್ ಕಟ್ಸ್ಕೊಳ್ಳೋದಿಲ್ಲ, ಬಾಡಿ ಕೊಡಲ್ಲ, ಬಿಲ್ ಕಟ್ಟೋವರೆಗೂ ಅಂತೇಳಿ ಈ ರೀತಿಯಾದಂತಹ ಆರೋಪಗಳನ್ನ ಮಾಡ್ತಾರೆ. ಆದ್ರೆ ಅಲ್ಲಿನ ಆಡಳಿತ ಮಂಡಳಿ ಕೊಡುವಂತಹ ಸ್ಪಷ್ಟನೆ ಬೇರೆ ರೀತಿ ಇರುತ್ತೆ. ಆದ್ರೆ ಈ ಪ್ರಕರಣದಲ್ಲಿ ಸತ್ಯಾಸತ್ಯತೆ ಏನು ಅಂತ ಈಗ ಸದ್ಯ ಪೊಲೀಸರ ತನಿಖೆ ಬಳಿಕ ಅಷ್ಟೇ ಗೊತ್ತಾಗಬೇಕಾಗಿದೆ. ಈಗ ಬನಶಂಕರಿ ಪೊಲೀಸರು ಆ ಬಗ್ಗೆ ತನಿಖೆಯನ್ನ ಮಾಡ್ತಾ ಇದ್ದಾರೆ.
ವೈದ್ಯ ನಾರಾಯಣ ಹರಿ ಅಂತ ನಾವು ಹೇಳ್ತೇವೆ. ಜೀವವನ್ನ ಉಳಿಸಬೇಕಾದಂತ ರಕ್ಷಕರು ಕೆಲ ವೈದ್ಯರು ಮಾಡುವಂತಹ ಎಡವಟ್ಟಿನಿಂದ ಭಕ್ಷಕರಾದಂತಹ ಒಂದು ಪರಿಸ್ಥಿತಿ ಬಂದಂತಹ ಸಂದರ್ಭದಲ್ಲಿ ಅವರ ಬಗ್ಗೆ ಈ ರೀತಿಯ ಅಸಮಾಧಾನ, ಆರೋಪಗಳು ಬರುವಂತದ್ದು ಸಹಜ. ಈಗ ಸದ್ಯ ಈ ಪ್ರಕರಣದಲ್ಲಿ ಯಾರು ತಪ್ಪಿತಸ್ಥರಿದ್ದಾರೆ ಅವರ ಮೇಲೆ ಕ್ರಮ ಆಗಬೇಕಾಗುತ್ತೆ. ಮತ್ತೆ ಅವರ ಕುಟುಂಬಸ್ಥರಿಗೆ, ಅಂದ್ರೆ ಈಗ ಮಗನನ್ನು ಒಂದು ಕಡೆ ಕಳೆದ ಆರು ವರ್ಷಗಳಿಂದ ಒಂದು ಕಡೆ ಆತನು ಕೂಡ ಬಾಲಕ ಕೂಡ ನರಕ ಯಾತನೆ ಅನುಭವಿಸಿರುವಂತದ್ದು, ಒಂದು ಕಡೆ ಅವರ ಕುಟುಂಬ ಕೂಡ ನರಕ ಯಾತನೆ ಅನುಭವಿಸಿದೆ. ನಡುವೆ ಬಾಲಕರನ್ನ ಕಳೆದುಕೊಂಡಂತ ಅವರ ಕುಟುಂಬ ಈಗ ಅವರು ಕೂಡ ಪರಿತಪಿಸ್ತಾ ಇರುವಂತದ್ದು ಮಗನನ್ನ ಕಳೆದುಕೊಂಡು. ಸದ್ಯ ಈ ಒಂದು ವಿಚಾರದ ಒಂದು ಬಗ್ಗೆ, ಈ ಭಾವನಾತ್ಮಕದ ಒಂದು ವಿಚಾರದ ಬಗ್ಗೆ, ಮತ್ತೆ ಕೆಲ ವೈದ್ಯರು ಹೇಗೆಲ್ಲ ಈ ರೀತಿಯ ಸಮಸ್ಯೆಗಳು ಮಾಡಿದ ಸಂದರ್ಭದಲ್ಲಿ ಒಂದು ಕುಟುಂಬ ಹೇಗೆಲ್ಲ ಒಂದು ನರಕಯಾತನೆ ಅನುಭವಿಸುವಂತ ಒಂದು ವಿಚಾರವನ್ನ ನಿಮ್ಮ ಮುಂದೆ ಹಂಚಿಕೊಂಡಿದ್ದೇನೆ. ಈ ವಿಚಾರ ಇಷ್ಟವಾಗಿದ್ದಲ್ಲಿ News eighteen Kannada Facebook ಮತ್ತೆ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಶೇರ್ ಮಾಡಿ. ಧನ್ಯವಾದ. ಕ್ಯಾಮ್ರಾ ಪರ್ಸನ್ ಶಿವಶಂಕರ್ ಜೊತೆ ಗಂಗಾಧರ್ ವಾಗ್ಟಾ, ನ್ಯೂಸ್ ಏಟೀನ್.